ಪ್ರಿಯ ವೀಕ್ಷಕರೇ ನಮಸ್ಕಾರ. VK digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಮೈಸೂರು ಸ್ಯಾಂಡಲ್ ಸೋಪ್, ಮೈಸೂರು ಸ್ಯಾಂಡಲ್ ಸೋಪಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಇವತ್ತು ರಾಜ್ಯದಲ್ಲಿ ಹೆಚ್ಚು ಪ್ರಚಲಿತವಾಗಿರ್ತಕ್ಕಂತಹ ಚರ್ಚಾಸ್ಪದವಾದಂತಹ ಒಂದು ಸಂಗತಿಯಾಗಿರ್ತಕ್ಕಂಥದ್ದು. ಅಸಲಿಗೆ ಈ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿಯ ಉತ್ಪನ್ನಗಳಿಗೆ ಒಂದು ಹೊಸ ಬ್ರ್ಯಾಂಡ್ ಅಂಬಾಸಿಡರ್ ಬೇಕಾ? ಈಗಿರ್ತಕ್ಕಂಥ ಒಂದು ಬ್ರ್ಯಾಂಡ್ಗೆ ವ್ಯಾಲ್ಯೂ ಅಥವಾ ಅದಕ್ಕೆ ಮೌಲ್ಯ ಇಲ್ವಾ ಅಂತಕ್ಕಂಥದ್ದು ಇವತ್ತು ನಾವು ಗಂಭೀರವಾಗಿ ಇಲ್ಲಿ ಚರ್ಚೆ ಮಾಡಬೇಕಾಗತ್ತೆ ಅಂತಕ್ಕಂಥ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರಲಿ, ಕರ್ನಾಟಕ ಅಂದರೆ ಹಳೆ ಮೈಸೂರು, ಹಳೆ ಮೈಸೂರಿನಲ್ಲಿ ಅದರಲ್ಲೂ ಬಹಳ ಮುಖ್ಯವಾಗಿ ಮೈಸೂರು ಅಂತಕ್ಕಂಥ ಒಂದು ನಗರಕ್ಕೆ, ಮೈಸೂರಿನ ಒಂದು ಹೆಸರಿಗೆ, ಮೈಸೂರಿನಲ್ಲಿ ಉತ್ಪಾದನೆ ಆಗುವಂತಹ ಬೆಳೆಯುವಂತಹ ಉತ್ಪನ್ನಗಳಿಗೆ ಅದೆಂತಹ ಒಂದು ವಿಶ್ವವಿಖ್ಯಾತಿಯಾದಂಥ ಒಂದು ಬ್ರ್ಯಾಂಡ್ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಮೊದಲು ಮನದಟ್ಟು ಮಾಡ್ಕೋಬೇಕು ಅಂತಕ್ಕಂಥದ್ದು. ಮೈಸೂರು ಅಂತಕ್ಕಂಥದ್ದೇ ಕರ್ನಾಟಕಕ್ಕೆ ಒಂದು ದೊಡ್ಡ brand, not only for Bangalore, even ನೀವು ವರ್ಲ್ಡ್ ವೈಡ್ ತಗೊಂಡ್ರೆ ಮೈಸೂರು ಅಂತಕ್ಕಂಥದ್ದಕ್ಕೆ ಬೇರೆ ಬ್ರ್ಯಾಂಡೇ ಬೇಕಾಗಿಲ್ಲ. ಮೈಸೂರಿನ ಮುಂದೆ ನೀವು ಎಂತಹ ಒಂದು ಸಿನಿಮಾ ತಾರೆಯರನ್ನೋ ಅಥವಾ ಕ್ರಿಕೆಟ್ ತಾರೆಯರನ್ನೋ ಅಥವಾ ನೀವು ದೊಡ್ಡ ದೊಡ್ಡ ಇವರ ಸೆಲೆಬ್ರಿಟಿಗಳನ್ನ ಕರ್ಕೊಂಬಂದರೂ ಕೂಡ ಅವರೆಲ್ಲರೂ ಕೂಡ ಪೇಲವ ಆಗ್ತಾರೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಹೀಗಿರಬೇಕಾದ್ರೆ ನೀವು ಮೈಸೂರು ಸ್ಯಾಂಡಲ್ ಫ್ಯಾಕ್ಟ್ರಿಯ ಉತ್ಪನ್ನಗಳಿಗೆ ನೀವು ಯಾರೋ ಒಬ್ಬ ಸಿನಿಮಾ ತಾರೆಯರಿಗೆ ಕೋಟ್ಯಾಂತರ ರೂಪಾಯಿಗಳು ಕೊಟ್ಟು ಕರ್ಕೊಂಬಂದು ಅವರನ್ನು ಕ್ಯಾಮ್ರಾ ಮುಂದೆ ನಿಲ್ಲಿಸಿ ನೀವು ಅವರನ್ನು ಒಂದು ದೊಡ್ಡ ಇದು ಮಾಡಿದರೆ ಇದರಿಂದ ಪ್ರಯೋಜನ ಆಗತ್ತಾ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಇರಬಹುದು, ಇವತ್ತು ದೊಡ್ಡ ದೊಡ್ಡ ಸಿನಿಮಾ ತಾರೆಯರು ಅವರು ಬೇರೆ ಬೇರೆ ರೀತಿಯಲ್ಲಿ ಹೆಸರು ಮಾಡಿರಬಹುದು, ಖ್ಯಾತಿ ಮಾಡಿರಬಹುದು, ಸರಿ. ಆದರೆ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿನಲ್ಲಿ ತಯಾರಾಗುವಂತಹ ಉತ್ಪನ್ನಗಳಿಗೆ ಈ ರೀತಿಯಾದಂಥ ಒಂದು ಹೊಸ ಹೊಸ ಬ್ರ್ಯಾಂಡಿನ ಒಂದು ಅನಿವಾರ್ಯತೆ ಇದೆಯಾ ಅಂತಕ್ಕಂಥದ್ದು ಇಲ್ಲಿನ ಪ್ರಶ್ನೆ. ಇಂತಹ ಒಂದು ಬ್ರ್ಯಾಂಡ್ ಮೇಕಿಂಗ್ ಅನಿವಾರ್ಯತೆ ಇಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಮನದಟ್ಟು ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತಿಗೂ ಕೂಡ ನೀವು ಕೆಲವು ಉತ್ಪನ್ನಗಳನ್ನು ನೀವು ನೋಡೋದಾದರೆ ವಿದೇಶದಲ್ಲೇ ತಯಾರಾಗುವಂಥ ಕೆಲವು ಉತ್ಪನ್ನಗಳಿರ್ಬೋದು, ಸಲಕರಣೆಗಳಿರ್ಬೋದು, ಹಾಗೆಯೇ ಆಹಾರ ಪದಾರ್ಥಗಳಿರಬಹುದು. ಅದು ಬ್ರಿಟನ್ನಲ್ಲಿ ತಯಾರಾಗಬಹುದು, ಅಥವಾ ಅದು ಜರ್ಮನಿಯಲ್ಲಿ ತಯಾರಾಗಬಹುದು, ಅಥವಾ ಅದು ಅಮೆರಿಕದಲ್ಲಿ ತಯಾರಾಗಬಹುದು. ಹಾಗಾದರೆ ಅವರು ಹಳೆಯ ಬ್ರ್ಯಾಂಡನ್ನು ಬಿಟ್ಟುಕೊಟ್ಟಿದ್ದಾರಾ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಇವತ್ತಿಗೂ ಕೂಡ ಕೆಲವು ವಿದೇಶಿ ವಸ್ತುಗಳು, ಕೆಲವು ದೇಶದ ಕೆಲವು ಉತ್ಪನ್ನಗಳು ಇವತ್ತಿಗೂ ಕೂಡ ಅದೇ ಬ್ರ್ಯಾಂಡಿನಲ್ಲಿ, ಅದೇ ಲಾಂಛನದಲ್ಲಿ ಅದೆಂತಹ ಒಂದು ದೊಡ್ಡ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂತ ಹೇಳಿದ್ರೆ ಕರ್ನಾಟಕ ಸರ್ಕಾರ ಇವತ್ತು ಬುದ್ಧಿವಂತಿಕೆಯಿಂದ ಬಹಳ ಬುದ್ಧಿಶೀಲವಾಗಿ ಆಲೋಚನೆ ಮಾಡುವಂತಹ ಪರಿಸ್ಥಿತಿ ಇದೆ. ಮೈಸೂರು ಸ್ಯಾಂಡಲ್ ಫ್ಯಾಕ್ಟ್ರಿಯ, ಸೋಪ್ ಫ್ಯಾಕ್ಟ್ರಿಯ ಒಂದು ಕಥೆಯೇ ಇವತ್ತು ಕರುಣಾಜನಕವಾಗಿದೆ. ಅದರ ಉತ್ಪನ್ನಗಳು ಇವತ್ತು ಸೀಮಿತವಾಗಿದೆ. ಎಲ್ಲೋ ವಿದೇಶಕ್ಕೆ ಹೋಗ್ತಕ್ಕಂಥ ಕೆಲವೇ ಕೆಲವು ಪ್ರಮಾಣದಲ್ಲೇ ತಯಾರಾಗಂತ ಆಗ್ತಕ್ಕಂಥದ್ದು. ಮತ್ತು ಅದನ್ನು ಯಾವ ರೀತಿ ಮೇಲ್ದರ್ಜೀಕರಣ ಮಾಡಬೇಕು, ಅಪ್ಗ್ರೇಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಆಲೋಚನೆ ಮಾಡಬೇಕೇ ವಿನಃ Mysore sandal ಸೋಪ್ ಫ್ಯಾಕ್ಟ್ರಿಯಲ್ಲಿ ತಯಾರಾಗುವಂತಹ ಉತ್ಪನ್ನಗಳಿಗೆ ಬೇರೆ ರೀತಿಯಾದಂಥ ಒಂದು ನೀವು ಬ್ರ್ಯಾಂಡ್ ಅಂಬಾಸಿಡರ್ಗಳನ್ನು ಕರ್ಕೊಂಡ್ಬಂದು ಬ್ರ್ಯಾಂಡ್ ಮಾಡುವಂಥ ಅಗತ್ಯ ಮತ್ತು ಕರ್ಮ ಕರ್ನಾಟಕಕ್ಕೆ ಇಲ್ಲ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಒಂದು ವೇಳೆ ಇದಕ್ಕೆ ಆ ರೀತಿಯಾದಂಥ ಒಂದು ಬ್ರ್ಯಾಂಡ್ ಮಾಡಬೇಕಾಗಿದ್ದರೆ ನೀವು ಎಂಥವ್ರನ್ನಾದರೂ ಕರ್ಕೊಂಬರ್ಬೇಕು. ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಸಂಸ್ಕೃತಿಗೆ, ಕನ್ನಡ ನೆಲೆಗೆ, ಕನ್ನಡ ಕ್ರೀಡೆ, ಕನ್ನಡ ವಿಜ್ಞಾನ, ಸಾಹಿತ್ಯ, ಸಂಸ್ಕೃತಿ, ಬೇರೆ ಬೇರೆ ರೀತಿಯಾದಂಥ ಒಂದು ಆಯಾಮಗಳಲ್ಲಿ, ಕ್ಷೇತ್ರಗಳಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥವರಿದ್ದಾರೆ. ಅವರನ್ನೆಲ್ಲ ಮರೆತು ನೀವು ಯಾರನ್ನೋ ಒಬ್ಬ ತಾರೆಯನ್ನು ಕರ್ಕೊಂಬಂದು ನೀವು ಬ್ರ್ಯಾಂಡ್ ಅಂತ ಮಾಡಿದರೆ ಇದು ಒಂದು ನ್ಯಾಯ ಒದಗಿಸಿದಂಗೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡಿಕೋಬೇಕು. ಯಾಕೆಂತ ಹೇಳಿದರೆ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಗೂ ಯಾವುದೋ ಒಂದು ಖಾಸಗಿ ಫ್ಯಾಕ್ಟ್ರಿಗೂ ಬಹಳ ವ್ಯತ್ಯಾಸ ಇದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾವಾಗ ಸ್ವಾತಂತ್ರ್ಯ ಪೂರ್ವದಲ್ಲೇ ಮೈಸೂರು ಮಹಾರಾಜರು ಕರ್ನಾಟಕದಲ್ಲಿ ಒಂದು ಕೈಗಾರಿಕಾಕರಣ, ಇವತ್ತು ಇಡೀ ದೇಶಕ್ಕೆ ಒಂದು ಮಾದರಿಯಾದಂತಹ ಒಂದು ಐಡಿಯಲ್ ಸ್ಟೇಟ್ ಅಂತಕ್ಕಂಥದ್ದು ಮೈಸೂರು ರಾಜ್ಯ. ಈ ಮೈಸೂರು ರಾಜ್ಯ ಸ್ವಾತಂತ್ರ್ಯ ಪೂರ್ವದಲ್ಲೇ ಮಹಾತ್ಮ ಗಾಂಧಿಯವರು ಕೂಡ ಹೇಳ್ತಾರೆ ಒಂದು ಕಡೆ, ಮೈಸೂರು ರಾಜ್ಯ ಒಂದು ಆದರ್ಶ ರಾಜ್ಯ ಅಂತ ಹೇಳಬೇಕಾದರೆ ಮೈಸೂರು ಮಹಾರಾಜರ ಕೊಡುಗೆ, ಮೈಸೂರು ಮಹಾರಾಜರ ಒಂದು ಸಾಮಾಜಿಕ ಕೊಡುಗೆ, ಇವೆಲ್ಲವನ್ನೂ ಕೂಡ ನಾವು ಇಲ್ಲಿ ಒಂದು ಪರಿಗಣನೆಗೆ ತೆಗೆದುಕೋಬೇಕಾಗತ್ತೆ ಅಂತಕ್ಕಂಥದ್ದು. ಹೀಗಿರಬೇಕಾದ್ರೆ ಇದೊಂದು ಯಾವುದೋ ಖಾಸಗಿ ಕಾರ್ಖಾನೆಗೆ ನಾವು ಹೋಲಿಸಿ ಇದನ್ನು ನಾವು ಬ್ರ್ಯಾಂಡ್ ಅಂಬಾಸಿಡರ್ನ ಕರ್ಕೊಂಬಂದರೆ ನಾವು ಬಹಳ ದೊಡ್ಡ ಮಾರ್ಕೆಟ್ ಮಾಡಿಬಿಟ್ಟು ಲಾಭ ಬರುತ್ತೆ ಅಂತಕ್ಕಂಥ ರೀತಿಯಲ್ಲಿ ಸರ್ಕಾರ ಆಲೋಚನೆ ಮಾಡ್ತಕ್ಕಂಥದ್ದು ಒಂದು ಬಾಲಿಶವಾದಂಥ ಒಂದು ಆಲೋಚನೆ ಆಗುತ್ತೆ ವಿನಃ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಗೆ ಇವತ್ತು ಏನು ಬ್ರ್ಯಾಂಡ್ ಇದೆ ಆಲ್ರೆಡಿ, ಅದೇ ಒಂದು ದೊಡ್ಡ ಬ್ರ್ಯಾಂಡು, ಅದನ್ನು ಹೇಗೆ ನೀವು ವಿದೇಶಗಳಲ್ಲಿ ಇದು ಮಾಡ್ತೀರಾ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಬೇಕು ಅಷ್ಟೇ ಆಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಪರಿಗಣಿಸಬೇಕು.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK digital news. ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.